ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಅನುಕೂಲತೆಗಾಗಿ ಫೆಬ್ರವರಿ ನಾಲ್ಕು ರವಿವಾರದಂದು ಗಲಗಲಿ ಬಳಿ ಕೃಷ್ಣಾ ನದಿಯ ಪಕ್ಕದಲ್ಲಿ ನಿರ್ಮಿಸಿದ್ದ ಮಂಟೂರ್ ಮಹಾಲಕ್ಷ್ಮಿ ಏತ ನೀರಾವರಿ ಯೋಜನೆಯನ್ನ ಪ್ರಾರಂಭಿಸಲಾಗುವುದು ಎಂದು ಶಾಸಕ ಜೆಟಿ ಪಾಟೀಲ್ ತಿಳಿಸಿದರು. ಬೀಳಗಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಎಲ್ಬಿಸಿ ಕಾಲುವೆಗೆ ಸರಿಯಾಗಿ ನೀರು ಬರದೇ ಇರುವುದರಿಂದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಇವರನ್ನು ಭೇಟಿ ಮಾಡಿ ಬೀಳಗಿ ಮತ್ತು ಮುಧೋಳ್ ತಾಲೂಕಿಗೆ ಜಿಎಲ್ಬಿಸಿ ನೀರು ಸರಿಯಾಗಿ ತಲುಪುತ್ತಿಲ್ಲ ಎಂದು ಮನವಿ ಮಾಡಿದ್ದು, ಇದಕ್ಕೆ ಸ್ಪಂದಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಭೆ ಕರೆದು ಒತ್ತಡ ತಂದು ನೀರು ಬಿಡುವಂತೆ ಮಾಡಿದ್ದು, ಇದರಿಂದ ಜನರಿಗೆ ಅನುಕೂಲ ಕೂಡ ಆಗಿದೆ. ಹೀಗಾಗಿ ಫೆಬ್ರವರಿ ನಾಲ್ಕು ಭಾನುವಾರದಂದು ಮಂಟೂರ್ ಮಹಾಲಕ್ಷ್ಮಿ ಏತ ನೀರಾವರಿ ಯೋಜನೆಗೆ ಚಾಲನೆ ದೊರೆಯಲಿದೆ ಎಂದು ತಿಳಿಸಿದರು. ಇಲ್ಲಿ ಸತತವಾಗಿ ಹತ್ತು ದಿನಗಳವರೆಗೆ ನೀರು ಹರಿಯುವುದರಿಂದ ಬಾವಿ, ಬೋರ್ವೆಲ್ಗಳಲ್ಲಿ ಕೂಡ ನೀರಿನ ಅಂತರ್ಜಲ ಮಟ್ಟ ಹೆಚ್ಚಾಗಲಿದೆ. ಹೀಗಾಗಿ ಸಾರ್ವಜನಿಕರು ಅನ್ನದಾತರು ನೀರನ್ನ ವಿನಾಕಾರಣ ಪೋಲಾಗದಂತೆ ನೋಡಿಕೊಳ್ಳಬೇಕೆಂದು ಜನರಲ್ಲಿ ಮನವಿ ಮಾಡಿದರು.
ಅಲ್ಲಿ ನಾನು ಮೂರು ಬಾರಿ ಎಮ್ ಎಲ್ ಇದ್ದಾಗ ನೀರು ತರಲಿಕ್ಕೆ ಪ್ರಯತ್ನ ಮಾಡಿ ಯಶಸ್ವಿಯಾಗಿದ್ದೆ. ಆದರೆ ಈ ಸಾರಿ ನನ್ನ ಇಡೀ ಶಕ್ತಿಯನ್ನು ಪ್ರಯೋಗ ಮಾಡಿ ನೀರು ತರಬೇಕನ್ನುವಂಥ ವಿಷಯದೊಳಗೆ ನಾನು ವಿಫಲನಾಗಿದ್ದೀನಿ. ಅದಕ್ಕೆ ಸಹಾಯ ಮಾಡಬೇಕು, ಅದು ಕುಡಿಲಿಕ್ಕೆ, ಕುಡಿಯೋ ನೀರಿನ ಸಲುವಾಗಿ. ಯಾಕಂದರೆ ಎಲ್ಲ ಬೋರು ಬೋರ್ವೆಲ್ಗಳು ಬತ್ತಲಿಕ್ಕೆ ಹತ್ತಿದಾವೆ, ಕೆರೆಗಳಲ್ಲಿ ನೀರಿಲ್ಲ, ಅನೇಕ ಕೆರೆಗಳಿಗೆ ನೀರು ತುಂಬಿಸಬೇಕಾಗಿದೆ. ಮತ್ತು ಕೆನಾಲ್ನೊಳಗೆ ನೀರು ಹರಿಸಿದ್ವು ಅಂದರೆ ಸ್ವಲ್ಪ ಅಂತರ್ಜಲ ಜಾಸ್ತಿಯಾಗಿ ಬೇಸಿಗೆ ಒಳಗೆ ಸ್ವಲ್ಪ ಸಮಸ್ಯೆ ಕಡಿಮೆ ಆಗಬಹುದು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಸತೀಶ್ ಜಾರಕಿಹೊಳಿ ವಿನಂತಿ ಮಾಡಿದಾಗ ನಾನು ಸಹಕಾರ ತೋರಿಸಿದಂಥ ಸತೀಶ್ ಜಾರಕಿಹೊಳಿ ಅವರಿಗೂ, ಜಿಲ್ಲಾ ಕಮಿಷನರ್ ಏನು ಪರವಾನಗಿ ಕೊಟ್ಟಿದ್ದಾರೆ ಅವರಿಗೆ, ಜಿಲ್ಲಾಧಿಕಾರಿಗಳು ಸಹಿತ ಈ ಸಂದರ್ಭದೊಳಗೆ ನನ್ನ ಕ್ಷೇತ್ರದ ಜನರ ಪರವಾಗಿ.
ಈ ಸಂದರ್ಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ ಕಾಖಂಡಕಿ, ಶ್ರೀಶೈಲ್ ಸುಳಿಕೇರಿ, ಎಂಎನ್ ಕಾಳಗಿ, ಅನುವೀರಯ್ಯ ಪ್ಯಾಟಿಮಠ್, ಪಡಿಯಪ್ಪ ಕರಿಗಾರ್, ಸಿದ್ದು ಸಾರಾವರಿ, ರಾಜು ಮೋರ್ಜಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.